ಆ ಟೈಗರ್ ಮೋಸದಿಂದ ನನ್ನನ್ನು ನನ್ನ ಎದೆಗೆ ಗುಂಡು ಹಾರಿಸಿದ ಅಗ್ನಿ, ಗುಂಡು ಹಾರಿಸಿದ.
ಅಣ್ಣ, ಮೊದಲು ಆಸ್ಪತ್ರೆಗೆ ಹೋಗೋಣ.
ಇಲ್ಲ ಅಗ್ನಿ, ನಾನು ಜೀವಂತದಿಂದ ಉಳಿಯುವುದಿಲ್ಲ. ನೀನು ಮಾತ್ರ ಆ ಟೈಗರ್ ನನ್ನ ಸುಮ್ಮನೆ ಬಿಡಬೇಡ ಅಗ್ನಿ, ಸುಮ್ಮನೆ ಬಿಡಬೇಡ.
ಅಣ್ಣ!
ಅಗ್ನಿ ಏನು ಹೀರೋ ಈಗ?
ಲೇ ಮಗನೇ ಟೈಗರ್, ನಿಮ್ಮಂತ ಹುಲಿಗಳನ್ನು ಸೆರೆ ಹಿಡಿದು ಮಟ್ಟ ಹಾಕಲು ನಾನು ಹಿಂದೆ ಕಾಕಿಯನ್ನು ಧರಿಸಲೇಬೇಕು.
ಆ ಕಾಕ.
ನಿನ್ನ ಆತ್ಮ ಸಾಕ್ಷಿಯಾಗಿ ಹೇಳ್ತಿರುವೆ, ನಿನ್ನ ರಕ್ತ ಹರಿಸಿದ ಆ ರಾಕ್ಷಸರನ್ನು ನಾನು ಹಾಗೆ ಬಿಡುವುದಿಲ್ಲ, ನಾ ಹಾಗೆ ಬಿಡುವುದಿಲ್ಲ.
ಬಿಡ್ಬೇಡಪ್ಪ.
ಶ್ರೀಮಂತದ ಶಿಖರವನ್ನೇರಿ ಮೆರೆಯುವ ಆ ಟೈಗರ್ ಯಾರೆಂದು ಪತ್ತೆ ಹಚ್ಚಿ ಆ ಏಡಿಯನ್ನು ಈ ಲೋಕದಿಂದ ನಾಪತ್ತೆ ಮಾಡದಿದ್ದರೆ ನನ್ನ ಹೆಸರು ಅಗ್ನಿನೇ ಅಲ್ಲ. ಇವನು ಬರಿ ಬರಿ ಅಗ್ನಿ ಅಲ್ಲಣ್ಣ, ಹೊತ್ತಿ ಉರಿಯುವ ಬೆಂಕಿ ಅಂತ ಆ ಚಾಂಡಲರಿಗೆ ತೋರಿಸ್ತೇನೆ. ಇದು ಸತ್ಯ ಅಣ್ಣ, ಸತ್ಯ.
ಆ ಟೈಗರ್ ಮೋಸದಿಂದ ನನ್ನನ್ನು ನನ್ನ ಎದೆಗೆ ಗುಂಡು ಹಾರಿಸಿದ ಅಗ್ನಿ, ಗುಂಡು ಹಾರಿಸಿದ.
ಅಣ್ಣ, ಮೊದಲು ಆಸ್ಪತ್ರೆಗೆ ಹೋಗೋಣ.
ಇಲ್ಲ ಅಗ್ನಿ, ನಾನು ಜೀವಂತದಿಂದ ಉಳಿಯುವುದಿಲ್ಲ. ನೀನು ಮಾತ್ರ ಆ ಟೈಗರ್ ನನ್ನ ಸುಮ್ಮನೆ ಬಿಡಬೇಡ ಅಗ್ನಿ, ಸುಮ್ಮನೆ ಬಿಡಬೇಡ.
ಅಣ್ಣ!
ಅಗ್ನಿ ಏನು ಹೀರೋ ಈಗ?
ಲೇ ಮಗನೇ ಟೈಗರ್, ನಿಮ್ಮಂತ ಹುಲಿಗಳನ್ನು ಸೆರೆ ಹಿಡಿದು ಮಟ್ಟ ಹಾಕಲು ನಾನು ಹಿಂದೆ ಕಾಕಿಯನ್ನು ಧರಿಸಲೇಬೇಕು.
ಆ ಕಾಕ.
ನಿನ್ನ ಆತ್ಮ ಸಾಕ್ಷಿಯಾಗಿ ಹೇಳ್ತಿರುವೆ, ನಿನ್ನ ರಕ್ತ ಹರಿಸಿದ ಆ ರಾಕ್ಷಸರನ್ನು ನಾನು ಹಾಗೆ ಬಿಡುವುದಿಲ್ಲ, ನಾ ಹಾಗೆ ಬಿಡುವುದಿಲ್ಲ.
ಬಿಡ್ಬೇಡಪ್ಪ.
ಶ್ರೀಮಂತದ ಶಿಖರವನ್ನೇರಿ ಮೆರೆಯುವ ಆ ಟೈಗರ್ ಯಾರೆಂದು ಪತ್ತೆ ಹಚ್ಚಿ ಆ ಏಡಿಯನ್ನು ಈ ಲೋಕದಿಂದ ನಾಪತ್ತೆ ಮಾಡದಿದ್ದರೆ ನನ್ನ ಹೆಸರು ಅಗ್ನಿನೇ ಅಲ್ಲ. ಇವನು ಬರಿ ಬರಿ ಅಗ್ನಿ ಅಲ್ಲಣ್ಣ, ಹೊತ್ತಿ ಉರಿಯುವ ಬೆಂಕಿ ಅಂತ ಆ ಚಾಂಡಲರಿಗೆ ತೋರಿಸ್ತೇನೆ. ಇದು ಸತ್ಯ ಅಣ್ಣ, ಸತ್ಯ.